Hi, very good morning. ಇವತ್ತು ನಾನು ಕುಳ್ಳಿಯವ್ರ ಊರಿಗೆ ಹೋಗ್ತಾ ಇದ್ದೀನಿ ಆಯಿತಾ, ಅಲ್ಲಿ ತಿಪಟೂರು ಜಾತ್ರೆಗೆ. ಸೊ ಹೊರಡೋಣ. ಹೊರಡೋಕ್ಕೂ ಮುಂಚೆ ಗೊರಗುಂಟೆಪಾಳ್ಯದಲ್ಲಿ ಬಸ್ ಹತ್ತಬೇಕಾದ್ರೆ ದೇವ್ರ ದರ್ಶನ ಆಗಲೇಬೇಕು. ಅಲ್ಲಿಂದ ನಮ್ಮಣ್ಣ ಬಸ್ ಹತ್ತಿಸ್ದ. ಬಸ್ಸಲ್ಲಿ ಒಂಚೂರು ಸೀಟ್ ಇರಲಿಲ್ಲ, ನಿಂತ್ಕೊಂಡೇ ಹೋದೆ. ಫೈನಲಿ ನಾನು ಮನೆಗೆ ಬಂದೆ ಆಯಿತಾ.
ಚೈಲ್ಡ್ಹುಡ್ನ ಮತ್ತೆ ಮೆಮೊರಿಯನ್ನೆಲ್ಲ ಜ್ಞಾಪನ ಮಾಡಿಸಿದಂಥ ಮನೆ.
ಜಾಮೂನ್ ಹಾಕೊಳ್ಳೋ ಪ್ಲೇಟ್ ಇದೆ, ಸ್ಪೂನ್ ಎಲ್ಲ ಇದೆ. ಎಲ್ಲಿ ಈಚೆ ಕಿಕ್ಕಿವಲ್ವಾ? ಅಲ್ಲೇ ಇಲ್ವಾ ಆಚೆ ಫ್ರಿಡ್ಜ್.
ಸೊ ಫೈನಲಿ ಬಂದು ಸುಸ್ತಾಗಿತ್ತು, ಬೆಳಗ್ಗೆ ತಿಂದಿರೋದೈತೆ, ಸ್ವಲ್ಪನೇ ಸ್ವಲ್ಪ ತಿಂದೆ. ಸೊ ಇವಾಗ ಕೂತ್ಕೊಂಡು ಊಟ ಮಾಡ್ತೀನಿ. ನನಗೆ ಜಾಸ್ತಿ ಇಲ್ಲಿ ಇದ್ರ ಮೇಲೆ ಹೋಗಬೇಕು ಅಂತ ಆಸೆ ಆಗೋಗ್ಬಿಟ್ಟೈತೆ ಆಯಿತಾ. ಸೊ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಮೇಲೆ ಹೋಗಿ ಅಲ್ಲಿ ಏನೇನು ಇಕ್ಕಿರ್ತಾರೆ ಅನ್ನೋದನ್ನ ಆ್ಯಂಡ್ ಅಲ್ಲಿ ಹೋಗೋದನ್ನು ನಾನು ವೀಡಿಯೋ ಮಾಡ್ತೀನಿ. ಇದನ್ನು ನಾನು ನನ್ನ ಚಿಕ್ಕ ವಯಸ್ಸಲ್ಲೇ ನೋಡಿದ ಗ್ಯಾಪ್ನ ಮತ್ತೆ ರೀಕ್ರಿಯೇಟ್. ಜಾತ್ರೆಲಿ ಜಾತ್ರೆ ಥರ ತಗೊಂಡವಳೆ ತಲೆಗೆ ಹಾಕೊಳ್ಳೋದು.
ಹೋದ ವರ್ಷ.
ಇಲ್ಲಿ ಏನೋ ಕಾಣಿಸುತ್ತೆ, ತೋರಿಸ್ತೀನಿ. ಅಡುಗೆ ಮನೆ, ಅಡುಗೆ ಮನೆ, ಈ ಕಡೆ ಹಿತ್ಲು ಮನೆ.
ಕಾಯಿ ಇಟ್ಟವ್ರೆ.
ಗೈಸ್, ಬದಿ ಕರ್ಕೊಂಡು ಹೋಯ್ತೀನಿ, ಬದಿ ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಪ್ಯಾಂಟ್ನೆಲ್ಲ ಇಲ್ಲಿ ನೋಡಿ, ಕಾಣಿಸ್ತೈತಾ? ಕಾಣಿಸ್ತಿಲ್ವಾ?
ಅದು ಊಜಿ ಮುಳ್ಳು ಅಂತಾರೆ ನಮ್ಮ ಕಡೆ, ಬದಿಲೇ ಅದು ಬೆಳೆಯೋದು.
ಇಲ್ಲಿ ನೋಡಿ ಮುಳುಗಳನ್ನ ಇವಳು ನೋಡು, ಮುಳುಗಳು ಚುಚ್ಚಿಸ್ಕೊ ಬರೋಕ್ಕೆ ಬದಿ ಕರ್ಕೊಂಡು ಹೋಗೋಳೆ.
ಅಲ್ಲ, ಒಂದೇ ದಿನಕ್ಕೆ, ಎರಡು ದಿನನೂ ಅಲ್ಲ. ಆ ಆಂಟಿ ಒಬ್ಬರು ಗೊತ್ತಿದ್ರು, ಫುಲ್ ಕಿತ್ತಾಕದ್ನ ಇಲ್ಲ ಚುಚ್ಚಬೇಕು. ಬಾ, ಕಿತ್ತಾಕ್ತೀನಿ ನಿಂದೆಲ್ಲ ಫಸ್ಟ್. ಜೀನ್ಸ್ ನೀನು ಒಳಗಡೆ ಚುಚ್ಚೋದು ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಉದುರ್ಕೊಂಡ್ರು ಏನು ಗೊತ್ತಾಗಲ್ಲ. ಆದರೆ ಹುಷಾರು ಬೇಕು, ನೋಡ್ಕೋಬೇಕು.
ಚುಚ್ಚಲ್ಲ ಅಂತ ಯಾರು ಹೇಳಿದಾಗಲೇ ಈ ಕಲರ್ ಚುಚ್ತೈತೆ.
ಮಣ್ಸ್ಕೊಂಡೈತಲ್ಲ ಅದಕ್ಕೆ. ಯಾರಾದರೂ ಗೊತ್ತಿರೋರು ಬಂದು ನಂಗೆ ಒಂಚೂರು ಎಣ್ಣೆ ಕಿತ್ಕೊಡ್ಬಾರ್ದು.
ನಾನೇ ಅದನ್ನು ಜಾಸ್ತಿ ಮಿಸ್ ಮಾಡ್ಕೋತಿರೋಳು. ಹೂವು ಇಲ್ಲೆಲ್ಲ ಚುಚ್ಚತೈತೆ.
ಶಾರ್ಟ್ ಇದೆಯಲ್ಲ ಮಚ್ಚ, ನೀವು ಅಂದರೆ ನನಗೆ ಗೊತ್ತಿಲ್ಲದನ್ನು ಮಾತಾಡ್ಸ್ಕೊ ಬರ್ತೀನಿ. ಹ್ಞೂ ಅನ್ನ.
ಹ್ಞೂ.
ಸರಿ, ಹಿಡ್ಕೊ ಒಂಚೂರು ಹೆಡ್ಸೆಟ್ನ.
ಅದು ಇದ್ರ ಮೇಲೆ ಇಟ್ಟೋಗು.
ಒಬ್ಳನ್ನೇ ಬಿಟ್ಟು ಹೋಗ್ಬೇಕಲ್ಲ, ಬಾ ಹೋಗೋಣ.
ಓ ಹಲೋ, ನಾನು ಇರ್ತೀನಿ, ರೀಲ್ಸ್ ಮಾಡ್ಕೊಂಡು ಹೋಗು.
ಇಲ್ಲೇ ಅವ್ರ ಮನೆ ಐತೆ, ಮನೇಲಿ ಫಸ್ಟ್ ಕರಿತೀನಿ.
ಟಾನ್ ಟಾನ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನನಗೆ ಇಲ್ಲಿ ನಿಂತ್ಕೊಬಿಟ್ಟು ಎಳ್ನೀರು ಕುಡಿದಂಗೆ ಹೋಗ್ತೀನಲ್ಲ ಅನ್ಕೋತಿದ್ದೆ. ಅಷ್ಟರಲ್ಲಿ ಕುಳ್ಳಿ ಅವ್ರ ತಾತನೇ ರೋಟ್ರಿ ಹಿಡ್ಕೊಂಡು ಬರ್ತಾವ್ರೆ ಎಳ್ನೀರು ಕಿತ್ಕೊಡೋಕ್ಕೆ. ಖುಷಿಯಾಗೋಗ್ಬಿಟ್ಟು ಇವಾಗ. ಇದೆಲ್ಲ ತೋಟ ಅಂತ ಚೆನ್ನಾಗಿದೆ ಒಂಥರ ಕೂಲ್ ಕೂಲಾಗಿ ಹೋಗ್ತವ್ರೆ ಎಳ್ನೀರು ಕೀಳೋಕ್ಕೆ. ತುಂಬ ಫೀಲ್ ಆಗಿದೆ ಆಯಿತಾ. ನಾನು ಇಷ್ಟು ದೂರ ಬಂದು ಇಲ್ಲೆಲ್ಲ ಏಕ್ಲಕ್ಕೂ, I mean full line ಸಾಲಾಗೂ ತೆಂಗಿನಕಾಯಿ ಇದೆಯಾ? ಹಾಂ ತಗೊಳ್ಳಿ. ಓಕೆ, ಏನಪ್ಪ ಅಂತಂದರೆ ಇದು ಏನು ಎಳ್ನೀರು ಕುಡಿದಂಗೆ ಹೋಗ್ಬೇಕಾ ಕುಳ್ಳಿಗೆ? ನಾನು ಅಲ್ಲಿ ಬೆಂಗಳೂರು ಬಿಡ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಕೆ, ಸಾರಿ, ಅಲ್ಲಿ ನಿಂಬೆಹಣ್ಣು ಬೇಕಾ ಅಂತ ಕೇಳ್ತಿದ್ದಾಳೆ ಆ್ಯಂಡ್ ಮಚ್ಚ ಎತ್ಕೊಬಾ ಅಂತ ಹೇಳ್ತಿದ್ದಾಳೆ ಅದಕ್ಕೆ. ಆ್ಯಂಡ್ ಇನ್ನೊಂದು ಏನಪ್ಪ, ನಂಗೆ ನಿಜವಾಗ್ಲೂ ಈಗ ಸಿಗಲ್ವೇನೋ ಎಳ್ನೀರು, ಬೆಂಗಳೂರು ಬಿಡ್ಬೇಕಾದ್ರೆ ಹೇಳಿದ್ದೆ ಎಳ್ನೀರು ಬೇಕು ನನಗೆ ಅಂತ. ಏಕ್ಲಕ್ಕೂ ಬಂದಿಲ್ಲ, ಅವ್ರ ತಾತ ಇರಲಿಲ್ಲ, ಯಾರೂ ಇರಲಿಲ್ಲ, ಯಾರನ್ನಪ್ಪ ಕೇಳೋದಂತ ಹೋಗ್ತಿದ್ಲ. ಅಷ್ಟರಲ್ಲಿ ಅವ್ರ ತಾತ ಬಂದರು, ರೋಟ್ರಿ ಹಿಡ್ಕೊಂಡು ಬಂದರು ಎಳ್ನೀರು ಕಿತ್ಕೊಡೋಕ್ಕೆ. ನಾನೀಗ ಎಳ್ನೀರು ಕಿತ್ಕೊಡ್ತಾರೆ, ಅದನ್ನು ಕುಡಿತೀನಿ. ಮಚ್ಚ ತಗೊಬರಕ್ಕೆ ಕೇಳಿದಾಳೆ. ಮಚ್ಚ ಮತ್ತೆ ಹಾಂ ಇಲ್ಲೇ ಇರಲಿ ಬಿಡು, ಯಾರು ಎತ್ಕೊಳ್ಳಲ್ಲ. ಸೊ ಮಚ್ಚ ಎತ್ಕೊಂಡು ಹೋಗ್ತೀನಿ. ಹಂಗೆ ನಮ್ಮದು ಒಂದು ಪೋಸ್ ಇರಲಿ ಅಲ್ಲ, ದಬಾಕದೇನಿಲ್ಲ, ಸುಮ್ಮನೆ ಪೋಸ್ ಅಷ್ಟೇ ನಮ್ಮದು. ವಾವ್, ಸನ್ಸೆಟ್ ಚೆನ್ನಾಗಿದೆ. ಒಂದು ಕ್ಲಿಕ್, ಸನ್ರೈಸು ಸನ್ಸೆಟ್.
ಇದು ಆಕ್ಚುಲಿ ಚೆನ್ನಾಗಿರೋ.
ನೈಸ್, ಚೆನ್ನಾಗಿದೆ. ಬರ್ತಾವಳು ನೋಡಿ ಅಲ್ಲಿ. ಇಲ್ಲಿ ಕಾಣಿಸ್ತಿಲ್ವಾ? ಅಲ್ಲಿ ಬಾಳೆ ಗಿಡದ ಹತ್ರ ಹಸ್ಕೊಬಿಟ್ಟಿದ್ದಾಳೆ. ಒಂದು ನಿಮಿಷ. ಅಲ್ಲಿ ಇದು ಅವ್ರ ತಾತ. ಆ್ಯಂಡ್ ಇದು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದು ಇವಳು ಗೊತ್ತಲ್ಲ, ಎಲ್ಲ ವಿಡಿಯೋದಲ್ಲಿ ಇರ್ತಾಳೆ ಕುಳ್ಳಿ. ಹಾಂ ಓಕೆ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಆ ಅರ್ಥ ಆಗಿಲ್ಲ. ಹಾಂ ಹಾಂ, ಎಳ್ನೀರು ಇಂಗ್ಲೀಷಲ್ಲಿ ಹೇಳ್ತಾವಳೆ.
ಒಂದಿನ ಹೋಗಿದ್ದು ಫುಲ್ ಎಕ್ಸ್ಪ್ಲೋರ್ ಮಾಡ್ಬಿಟ್ಟೆ. ನಮ್ಮೂರ್ಗೂ ಇವ್ರಿಗೂ ಏನು ಡಿಫ್ರೆಂಟ್ ಏನು.
ಚಲ್ತೈತೆ ಚಲ್ತೈತೆ.
ಒಂದೇ ಸತಿ ಸ್ಟಾಪ್ ಇಲ್ಲದೆ ಹೋದೆ. ಸಾಕು, ಏನಾದ್ರು ಹಳ್ಳಿ ಸೆಟಪ್ ಅಲ್ಲೇ ಗೆಟಪ್ ಅಲ್ಲೇ ಇದೀವಿ ಇವಾಗ. ಶರ್ಟ್ ಗಿಟ್ ಹಾಕೊಂಡು, ಟವಲು ಗಡ್ಡಿ ಮಾಡಿ ಹಿಡ್ಕೊಂಡು, ಮಚ್ಕೆ ಚಿಟ್ಕೊಂಡು ಪಕ್ಕ ಹಳ್ಳಿ ಸೆಟಪ್.
ಮನೆ ಒಂಥರ ಕೂಲ್ ಕೂಲಾಗಿ ಚೆನ್ನಾಗಿದೆ. ನೈಸ್.
ನಿಮಗೆ ಡ್ರೆಸ್ ಆಗುತ್ತೆ ಅಂದರೆ you can wear.
ಸಾಕು.